ನೋಡಪ್ಪ ನಾನು ಪ್ರಾರಂಭದಲ್ಲೇ ಅವರು ಪಾದಯಾತ್ರೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದಾಗ ಬಿ ಜೆ ಪಿ ಜನತಾದಳದವರು ಆವತ್ತೇ ನಾನು ಏನು ಹೇಳಬೇಕು ಎಲ್ಲ ಹೇಳಿದ್ದೇನೆ ಇದು ರಾಜಕೀಯ ಪ್ರೇರಿತ ಅಂತ ಅವ್ರದ್ದು ಯಾವುದು ಸಿಗ್ನೇಚರ್ ಇಲ್ಲದೆ ಹೋದಾಗ ಅವ್ರಿಗೆ ಯಾವುದು ಸಂಬಂಧ ಇಲ್ಲದೆ ಹೋದಾಗ ಅವರು ಪ್ರಾಪರ್ಟಿಗೆ ಕಳ್ಕೊಂಡವರು ಕ್ಲೇಮ್ ಕೇಳಿ ಕೇಳ್ತಾರೆ ಕ್ಲೇಮ್ ಕೇಳೋದು ನೀವು ಕೇಳ್ತೀರ ನಾನು ಕೇಳ್ತೀನಿ ಇನ್ನೊಬ್ಬರು ಕೇಳ್ತಾರೆ ಅವ್ರು ಕ್ಲೇಮ್ ಕೇಳಿದ್ದಾರೆ ಅವ್ರು ಕೊಟ್ಟಿದ್ದಾರೆ ಇಂಥದೇ ಜಾಗದಲ್ಲಿ ಕೊಡಬೇಕು ಅಂತೇಳಿ ಅಂತೆಲ್ಲರೂ ಇದೆಯಾ ಆದರೂ ಅವರು ಒಂದು ರಾಜಕೀಯ ದೃಷ್ಟಿಯಿಂದ ಆಯ್ತಪ್ಪ ಬೇಡ ಅಂದ್ಬಿಟ್ಟು ಅವರು ವಾಪಸ್ ಸರೆಂಡರ್ ಮಾಡಿದ್ದಾರೆ ಸೊ ಯಾವುದಾದ್ರು ಒಂದು ಏನಾದ್ರು ಒಂದು ಕೇಸ್ ಆಗಬೇಕಾರೆ ಏನಾದ್ರು ಎವಿಡೆನ್ಸ್ಗಳಿರಬೇಕು ಏನು ಎವಿಡೆನ್ಸು ಯಾವ ಎವಿಡೆನ್ಸು ಇಲ್ಲ ಇತ್ತು ಸೊ ಲೋಕಾಯುಕ್ತ ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ ಏನಾಯಿದ್ರು ಅವ್ರು ಫೈಟ್ ಮಾಡ್ಕೊಳ್ಳಿ ಇಟ್ ಇಸ್ ಫುಲ್ಲಿ ಏನು ನಮಗೇನು ಗೊತ್ತಿಲ್ವಾ ಡೆಲ್ಲಿಯಿಂದ ಕರ್ಕಂಬಂದ ಲಾಯರ್ಗಳನ್ನ ಆರ್ಗ್ಯುಮೆಂಟ್ ಮಾಡಿಸೋದು ಇಟ್ ಇಸ್ ಪಿ ಬಿಜೆಪಿ ಜನತಾದಳದ ಪೊಲಿಟಿಕಲ್ ಪ್ಲಾಟ್ ಸೊ ಜಾಸ್ತಿ ದಿನ ಇದು ನಡೆಯಲ್ಲ ಅಷ್ಟೇ ಕುಮಾರಸ್ವಾಮಿ ಅವ್ರು ಹೇಳಿದ್ರು ಹೇಳಿ ನೋಡ್ರಿ ಹೈಕೋರ್ಟ್ ಈಗಾಗಲೇ ಹೇಳಿದೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ನೋಡಿದ್ದೀರಾ ನೀವು ಹೈ ಇಟ್ ಈಸ್ ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಷನ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ಗೆ ಯಾವುದು ನೀವು ಲೋಕಲ್ ಇನ್ಸ್ಟಿಟ್ಯೂಷನ್ನ ವೀಕ್ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಜಜ್ಮೆಂಟು ಇದೆ ಹೈಕೋರ್ಟ್ ಅವರೇ ಹೇಳಿದ್ದಾರೆ ಹೈಕೋರ್ಟ್ ಅವರು ಅವ್ರಿಗೆ ಯಾರು ಇಂಡಿಪೆಂಡೆಂಟ್ ಬಾಡಿ ಅಂತೇಳಿ ಹೇಳಿದ್ದಾರೆ ಅವ್ರು ಇಂಡಿಪೆಂಡೆಂಟ್ ಬಾಡಿ ಮಾಡ್ತಾ ಇದ್ದಾರೆ ಈಗ ನಾನೇ ಚೀಫ್ ಮಿನಿಸ್ಟರ್ ಇರ್ಬೋದು ಇನ್ನೊಬ್ರು ಚೀಫ್ ಮಿನಿಸ್ಟರ್ ಆಗ್ಬೋದು ಬೊಮ್ಮಾಯಿ ಚೀಫ್ ಇರ್ಬೋದು ಯಾರು ಇರ್ಬೋದು ಹಂಗ್ ಪ್ರತಿಯೊಂದು ಕೇಸೂ ಮುಖ್ಯಮಂತ್ರಿಗಳು ಹೇಳ್ದಂಗೆ ಅವ್ರು ಹೇಳ್ತಾರ ಇಟ್ ಈಸ್ ನಾಟ್ ಪೊಲೀಸ್ ಇದು ಇಲ್ಲಿ ಪೊಲೀಸ್ ಅಲ್ಲ ಇದು ಲೋಕಾಯುಕ್ತ ಅದೊಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಈಗ ಎಲೆಕ್ಷನ್ ಕಮಿಷನು ಕಾನ್ಸ್ಟಿಟ್ಯೂಷನ್ ಬಾಡಿ ಬೇರೆ ಬೇರೆ ಯಾವ ಸಿ ಬಿ ಐನೂ ಕೂಡ ಅದೊಂಥರ ಲೆಕ್ಕ ಬಟ್ ಇದು ಇಟ್ ಈಸ್ ಎ ಪ್ಯೂರ್ಲಿ ಕಾನ್ಸ್ಟಿಟ್ಯೂಷನ್ ಬಾಡಿ ಮುಖ್ಯಮಂತ್ರಿ ಕಂಟ್ರೋಲು ಇಲ್ಲ ಯಾವುದೇ ಒಬ್ಬ ಅಧಿಕಾರಿನ ಪ್ರಪೋಸ್ ಮಾಡ್ಬೇಕಾದ್ರೆ ಲೋಕಾಯುಕ್ತವನ್ನು ಅನುಮತಿ ತೆಗೆದುಕೊಂಡೇ ಮಾಡೋದು ದೇ ವಿಲ್ ಪಿಕ್ ಫ್ರಮ್ ಕರ್ನಾಟಕ ಅಷ್ಟೇ ಕರ್ನಾಟಕ ಕೇರಳದಿಂದ ಪಿಕ್ ಮಾಡ್ತಾರೆ ಹೊರಗಡೆ ರಾಜ್ಯದಿಂದ ಪಿಕ್ ಮಾಡೋಕೆ ಆಗಲ್ಲ ಸರ್ ನಿನ್ನೆ ರಾಜ್ಯಾಧ್ಯಕ್ಷ ಬಿಜೆಪಿ ವಿಜಯೇಂದ್ರ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಟ್ರೆಸರಿಲ್ ದುಡ್ಡಿಲ್ಲ ಗ್ಯಾರಂಟಿ ಸ್ಕೀಮ್ಗಳು ಅದೆಲ್ಲ ವಿಜಯೇಂದ್ರಂಗೆ ಇರಿಗೇಷನ್ನು ಬೇರೆದೆಲ್ಲ ಬೇರೆ ಉತ್ತರ ಕೊಡ್ತೀವಿ